ಈಗ ಎಷ್ಟು ದಿವಸದ ಬೆಳೆ ಸರ್?
ಇದು 2 ತಿಂಗಳ ಮೇಲೆ 8 ದಿನ ಐತ್ರಿ.
2 ತಿಂಗಳ ಮೇಲೆ.
8 ದಿನ ಐತಿ.
ಹ್ಞೂ ಹ್ಞೂ ಹ್ಞೂ.
ಡಾಕ್ಟರ್ ಸಾಯಿಲ್ ಹಾಕೋದ್ರಿಂದ ನಮ್ಗೆ ದೊಡ್ಡ ಅನುಕೂಲ ಐತಿ ಇದು.
ಈ ಒಂದು ಕಾಳು ಎಲ್ಲೂ ಫೇಲ್ ಆಗಂಗಿಲ್ಲ ಅನ್ನೋದು.
ಎಲ್ಲಿ ಫೇಲ್ ಆಗಾಗಿಲ್ಲ. ಹುಟ್ಟು ಮುಂದೆ ಅತ್ಯಂತ ಗಂಭೀರವಾಗಿ ನಾಟಿಗೆ ಶೆಡ್ಯೂಲೇ ಬಂದ್ಬಿಡುತ್ತೆ, ಬಲಿಷ್ಠವಾಗಿ ಬಂದ್ಬಿಡುತ್ತೆ.
ಬಲಿಷ್ಠವಾಗಿ.
ಇದಕ್ಕೆ 500 ರೂಪಾಯಿಗೆ 1 ಲೀಟ್ರ್, ಅದು 1500 ರೂಪಾಯಿಗೆ 1 ಕೆಜಿ, 1000 ರೂಪಾಯಿ ಉಳಿತೈತಿ.
ಹ್ಞೂ. ಹಾಂ ಹಾಂ.
ಮತ್ತು ಈಗ ಇದು ನನಗಂತೂ 100ಕ್ಕೆ 100 ಇದ್ರ ಮೇಲೆ ವಿಶ್ವಾಸ ಐತಿ.
ಇರುತ್ತೆ. ನಮಸ್ಕಾರ ಆತ್ಮೀಯ ಗೌರವಾನ್ವಿತ ರೈತ ಬಾಂಧವರೇ, ನಾವಿವತ್ತು ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ಕೊಡಗಾನೂರು ಗ್ರಾಮದಲ್ಲಿದ್ದೀವಿ. ಇಲ್ಲಿನ ಒಬ್ಬ ಪ್ರಗತಿಪರ ರೈತರು ತಮ್ಮ 9 ಎಕರೆ ಜಮೀನಿನಲ್ಲಿ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರವನ್ನು ಬಳಸಿ ಬೆಳೆಯನ್ನು ಬೆಳೆದಿದ್ದಾರೆ. ಆ ರೈತರು ಜೊತೆಗೆ ನಮ್ಮ ಗಜೇಂದ್ರಗಡ ತಾಲೂಕು ವ್ಯವಸ್ಥಾಪಕರು ನನ್ನ ಜೊತೆಗಿದ್ದಾರೆ. ಸರ್ ನಮಸ್ಕಾರ. ಸರ್ ಸರ್ ನಮಸ್ಕಾರ
ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ತಮ್ಮ ಹೆಸರು?
ಉದಯ್ ಸಿಂಗ್ ರಜಪೂತ್.
ಯಾವ ಊರು ಸರ್ ಇದು?
ನಮ್ದು ಗಜೇಂದ್ರಗಡ ರೀ ಇರೋದು.
ಗಜೇಂದ್ರಗಡ.
ಹ್ಞೂ ರೀ.
ಇದು ಹೊಲ ಇರೋದು ಇಲ್ಲಿ ಕೊಡಗಾನೂರು.
ಕೊಡಗಾನೂರು 15 ಐತ್ರಿ ಹೊಲ.
ಹ್ಞೂ.
ಹ್ಞೂ.
ಎಷ್ಟು ಎಕರೆ ಜಮೀನು ಐತೆ ಸರ್ ತಮ್ಮ?
ಇದು 9 ಎಕರೆ ಐತ್ರಿ ಭೂಮಿ.
9 ಎಕರೆ.
ಹ್ಞೂ ರೀ.
ಇಲ್ಲಿ ಜೋಳ ಬಿತ್ತನೆ ಮಾಡಿರಿ.
ಹ್ಞೂ ರೀ, 9 ಎಕರೆ ಜೋಳ ಬಿತ್ತನೆ ಮಾಡಿದ್ರಿ.
ಹ್ಞೂ. ಇದನ್ನ ಹೆಂಗೆ ಬೀಜೋಪಚಾರ ಮಾಡ್ಕೊಂಡು ಮಾಡಿದ್ರಿ ಹೆಂಗೆ?
ಹ್ಞೂ ರೀ. ಡಾಕ್ಟರ್ ಸಾಯಿಲ್ ಇದಕ್ಕೆ ಬೀಜ ಸಂಜಿನ್ಯಾಗ ಕಲಿಸಿ ಆರಿ ಹಾಕಿ ಬೆಳಿಗ್ಗೆ ತೊಗೊಂಡು ಬಂದು ಒಟ್ಟು ನೆಳ್ಳಾಗ ಇಟ್ಬೇಕ್ರಿ, ಮುಂಜಾನೆ ಬಂದು ಬಿತ್ತಬೇಕ್ರಿ.
ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ.
ಹ್ಞೂ ರೀ.
ಈಗ ಎಷ್ಟು ಕೆಜಿ ಕಾಳಿಗೆ ಎಷ್ಟು ಬೀಜೋಪಚಾರ ಮಾಡಿದ್ರಿ ಸರ್?
ಈಗ ಇದು 2 ಲೀಟ್ರ್ ಹಾಕಿ ನೋಡಿರಿ ಸರ್. ಇದಕ್ಕೆ ಈ 9 ಎಕರೆ ಬೀಜಕ್ಕೆ 2 ಲೀಟ್ರ್ ಹಾಕಿ ಕಲಿಸಿ ಬಿತ್ತನೆ ಮಾಡೀವಿ.
ಹ್ಞೂ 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 ಹ್ಞೂ. ಈಗ ಸರು ಬೀಜೋಪಚಾರ ಮಾಡೋ ಮುಂದೆ ಬಂದಿದ್ರು.
ಅವರ ಬಂದಿದ್ದಾರೆ ಆ ಕಲ್ಸಾಕ, ನಮ್ಗೆ ಗೊತ್ತಿದ್ದಿದ್ದಿಲ್ಲ.
ಹ್ಞೂ.
ಸರಿ ಬರ್ರಿ ನೀವು ಅಂದ್ವಿ, ಬಂದು ಕಾಟ್ ಕಲಿಸಿ ಎಲ್ಲ ಆಹಾರ ಹಾಕಿ ಬಂದ್ರಿ.
ಹಾಂ ಹಾಂ.
ನಾವು ಬೆಳಗ್ಗೆ ತೊಗೊಂಬಂದು ಬಿತ್ತೀವಿ. ಹ್ಞೂ.
ಹ್ಞೂ ಹ್ಞೂ ಹ್ಞೂ. ಈಗ ಎಷ್ಟು ದಿವಸದ ಬೆಳೆ ಸರ್?
ಇದು 2 ತಿಂಗಳ ಮೇಲೆ 8 ದಿನ ಐತೆ ರೀ.
2 ತಿಂಗಳ ಮ್ಯಾಗ.
8 ದಿನ ಐತಿ.
ಹ್ಞೂ ಹ್ಞೂ. ಇದು ನಿಮ್ಗೆ ರಾಸಾಯನಿಕ ಗೊಬ್ಬರ ಹಾಕಿದ್ದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಕಾಣುತ್ತೆ ಸರ್? ಈಗ ಬೀಜೋಪಚಾರದ ಮಹತ್ವ ನೀವು ಈಗಾಗಲೇ ಹೇಳಾಕತ್ತಿದ್ರಿ.
ಬೀಜ ಉಪಚಾರ ಏನೈತಲ್ರಿ, ಡಾಕ್ಟರ್ ಸಾಯಿಲ್ನಿಂದ ಏನು ಕೆಲಸ ಮಾಡ್ತೈತೆ ಅಂದ್ರೆ ಮೊಳಕೆ ಅಂಶ ಜಾಸ್ತಿ ಮಾಡುತ್ತೆ ಒಂದನೇದ್ದು. ಎರಡನೇದ್ದು ಹುಟ್ಟು ಮುಂದೆ ಪೀಕ್ ಅತ್ಯಂತ ಸಡುವಾಗಿ ಸ್ಟ್ರಾಂಗ್ ಆಗಿ ಬಲಿಷ್ಠವಾಗಿ ಹುಟ್ಟುತ್ತೆ.
ಹಾಂ ಸರ್.
ಮುಂದೆ ಪೀಕ್ ತಾನೇ ಚಲೋತ್ನಾಗನೇ ಬೆಳಿತೈತೆ ಅದು. ಈಗ ಹುಟ್ಟು ಮುಂದೆನೇ ಜ್ವೈ ಅಂತ ಹುಟ್ಟಿದ್ರೆ ಮುಂದೆ ಬೆಳೆಯೋದು ಹೆಂಗೆ ಬಲಡ್ಡವಾಗಿ ಬೆಳಿತೈತಿ.
ಹ್ಞೂ ಹ್ಞೂ. ಹಾಂ ಸರ್.
ಈ ಡಾಕ್ಟರ್ ಸಾಯಿಲ್ ಯೂಸ್ ಮಾಡಿ ಬೇಕಂದ್ರೆ 1 ಎಕರೆ ಅವ್ರು ಅದನ್ನ ಯೂಸ್ ಮಾಡಲಿ, ಬೇರೆನೂ 1 ಎಕರೆ ಗೊಬ್ಬರ ಹಾಕಿ ನೀವು ಯೂಸ್ ಮಾಡಿ ನೋಡಲಿ, ಅದು ಹೆಂಗೆ ಹುಟ್ಟುತ್ತೆ ಇದು ಹೆಂಗೆ ಹುಟ್ಟುತ್ತೆ ಎರಡೂ ಪರಿಶೀಲನೆ ಮಾಡಿ ಮುಂದೆ ಅವರು ಮತ್ತೆ ಒಳ್ಳೆ ವರ್ಷ ಸಾಗಣೆ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ. ಈ ಜರ್ಮಿನೇಷನ್ಯಾಗನೇ ಇದು ಸ್ಟ್ರಾಂಗ್ ಆಗಿ ಹುಟ್ಟುತ್ತೆ ಅನ್ನೋದು.
ಹೌದು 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 ಹೌದು.
ಹ್ಞೂ.
ಇದಕ್ಕೆ 100ಕ್ಕೆ 100 ಮೊಳಕೆ ಅಂಶ ಜಾಸ್ತಿ ಆಗುತ್ತೆ ಇದು.
ಹಾಂ ಸರ್.
ಇದು ಏನೈತಲ್ಲ, ಇದು ನಾವು ಮಾಡಿರ್ತೀವಲ್ಲ ಮೊಳಕೆ ಅಂಶ ಕಡಿಮೆ ಆಗುತ್ತೆ ಇದು. ಈ ಡಾಕ್ಟರ್ ಸಾಯಿಲ್ ಹಾಕೋದ್ರಿಂದ ನಮ್ಗೆ ದೊಡ್ಡ ಅನುಕೂಲ ಐತಿ ಇದು.
ಹ್ಞೂ ಹ್ಞೂ. ಈ ಒಂದು ಕಾಳು ಎಲ್ಲೂ ಫೇಲ್ ಆಗಂಗಿಲ್ಲ ಅನ್ನೋದು.
ಎಲ್ಲಿ ಫೇಲ್ ಆಗಾಗಿಲ್ಲ. ಹುಟ್ಟು ಮುಂದೆ ಅತ್ಯಂತ ಗಂಭೀರವಾಗಿ ನಾಟಿಗೆ ಶೆಡ್ಯೂಲೇ ಬಂದ್ಬಿಡುತ್ತೆ, ಬಲಿಷ್ಠವಾಗಿ ಬಂದ್ಬಿಡುತ್ತೆ.
ಬಲಿಷ್ಠವಾಗಿ. ಹ್ಞೂ ಹ್ಞೂ.
ಇದೇ ಇದಕ್ಕೆ ಅತ್ಯಂತ ಬೆಸ್ಟ್ ಅಂದಿದ್ದು ಇದೇ ನನಗೆ.
ಹಾಂ ಸರ್.
ಇದನ್ನ ಏನೈತಲ್ಲ ಕಂಪಲ್ಸರಿ ಇದನ್ನ ಬಳಸೇ ಬಿತ್ತನೆ ಮಾಡ್ಬೇಕಂತ ನನ್ನ ಅಭಿಪ್ರಾಯ.
ಹ್ಞೂ.
ಈ ರಾಸಾಯನಿಕಕ್ಕ ಇದಕ್ಕೆ ಹೋಲ್ಸಿದ್ರೆ ಖರ್ಚಿನಾಗ ನಿಮ್ಗೆ ಏನು ಅನ್ಸುತ್ತೆ ಸರ್?
ಇದು ಸ್ವಲ್ಪ ಖರ್ಚು ಕಡಿಮೆ ಆಗತ್ತೆ ರೀ. ಯಾಕಂದ್ರೆ ಅದು ಎಂತ ಇಲ್ಲಾಂದ್ರೆ 1400, 1450 ಇಲ್ಲ ಗೊಬ್ಬರ ಬರಂಗಿಲ್ಲ.
ಹ್ಞೂ ರೀ.
ಈಗ ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಐತ್ರಿ.
ಹ್ಮ್ ಹ್ಮ್
ಇದಕ್ಕೆ 500 ರೂಪಾಯಿಗೆ 1 ಲೀಟ್ರ್, ಅದು 1500 ರೂಪಾಯಿಗೆ 1 ಕೆಜಿ, 1000 ರೂಪಾಯಿ ಉಳಿತೈತಿ.
ಹಾ ಹಾ
ಮತ್ತು ರೀ ಆಮೇಲೆ ಇದಕ್ಕೆ ಅಷ್ಟು ಎಣ್ಣೆ ಹೋಗಂಗಿಲ್ಲ.
ಹ್ಮ್ ಹ್ಮ್
ಈಗ 500 ರೂಪಾಯಿದ ಎಣ್ಣೆ ಒಂದು ಅರ್ಧ ಕ್ವಿಂಟಲ್ ಶೇಂಗಾದ ಬೀಜ ಹಾಕ್ರಿ, ಒಂದು ಕಡ್ಲಿ ಬೀಜ ತೊಗೊಂಡ್ರೆ 30 ಕೆಜಿ ಕಡ್ಲಿ ಬೀಜ 1 ಲೀಟ್ರ್ ಕಲಸ್ಬೋದು. ಈಗ ಜ್ವಾಳ 1 ಲೀಟ್ರಿಗೆ 20-25 ಸೇರು ಕಲಸ್ಬೋದು. ಇದಕ್ಕೆ ಉಳಿತಾಯ ಯೋಜನೆ ಹೆಚ್ಚಾಗತ್ತೆ.
ಈಗ ಕಡ್ಲಿಗಾದ್ರೆ ಎಕರೆಗ ಒಂದ್ ಬಾಟ್ಲಿ ಹೋಗತ್ತ.
ಎಕರೆಗೆ ಒಂದೇ ಬಾಟ್ಲಿ ಹೋಗುತ್ತೆ.
ಈಗ ಇದು 9 ಎಕರೆ ನಾಡು 2 ಬಾಟ್ಲಿ ಉಪಯೋಗ ಮಾಡ್ಯಾರ.
2 ಬಾಟ್ಲಿ ಯೂಸ್ ಮಾಡಿ ಅಂದ್ರೆ ನಾವು ಇನ್ನೂ ಬೇರೆ ಕಡೆ ಹಾಕಿವ್ರಿ.
ಹಾ ಹಾ
ಈಗ ಇಷ್ಟ ಅಲ್ಲ, ಇನ್ನೂ ಮತ್ತೆ ಬೇರೆ ಕಡೆ ಬೀಜ ಇದ್ರ ಉಳ್ದಿದ್ದು ಮತ್ತೆ ಬೇರೆ ಕಡೆ ಬಿತ್ತೀವಿ.
ಹಾ ಹಾ ಸರ್.
ಹ್ಞೂ ರೀ.
ಈಗ ಹಂಗಾದ್ರೆ ಈಗ ರೈತರಿಗೆ ಏನ್ ಹೇಳಿಕ್ ಬಯಸ್ತೀರಿ? ರಾಸಾಯನಿಕ ಮಾಡುವಂತ ರೈತರಿಗೆ ಏನಂತ ಹೇಳಿಕ್ ಬಯಸ್ತೀರಿ?
ಅವರು ರಾಸಾಯನಿಕ ಮಾಡೋದು ಈಗ ತಲೆಂದು ದೊಡ್ಡಗನ ಹೋಗಂಗಿಲ್ಲ ಸರ.
ಹ್ಞೂ ರೀ.
ಈಗ ಏನೈತಂದ್ರೆ ಇದನ್ನ ಸ್ವಲ್ಪ ಯೂಸ್ ಮಾಡಿದಾಗ ಅವ್ರಿಗೆ ಗೊತ್ತಾಕೈತಿ. ಈಗ ಏನು ಇದನ್ನಿದ್ದ ಹೆಂಗೆ ಆಕೈತಿ ಪೀಕ್ ಅನ್ನೋದು ಇದನ್ನ ಸ್ವಲ್ಪ ಅವರು ಯೂಸ್ ಮಾಡಿದಾಗ ಅವ್ರಿಗೆ ತಲೆಯಾಗ ಬರ್ತೈತಿ.
ಹ್ಮ್ ಹ್ಮ್
ಈಗ ನಾವು ರೈತರು ಹೇಳಿದ್ರೆ ಅವ ಏನು ಬಿಡೋ ಹೇಳ್ಯಾನಂತ ಹಿಂಗೆ ಬರ್ತದೆ ತಲೆಯಾಗ.
ಹಾ ಹಾ ಸರ್. ಹ್ಮ್ ಹ್ಮ್
ಈಗ ಅವರು 1 ಲೀಟ್ರ್ 2 ಲೀಟ್ರ್ ತೊಗೊಂಡು ಸ್ವಲ್ಪ ಹಾಕಿ ಮರುದಿನ ಮಳ್ಳೆ ವರ್ಷ ಅವ್ರಿಗೆ ಗೊತ್ತಾಗತ್ತೆ ಇದ್ರಲ್ಲಿದ್ದ ಏನು ಉಪಯೋಗ ಐತಿ, ಇದು ಎಷ್ಟು ಕೆಲಸ ಮಾಡ್ತೈತಿ, ಹಾಕ್ಲಾರ್ದ ಕೆಲಸ ಏನು ಮಾಡುತ್ತೆ, ಹಾಕಿದ್ರೆ ಏನು ಕೆಲಸ ಮಾಡುತ್ತೆ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಮನವರಿಕೆ ಆಗ್ಬೇಕಾದ್ರೆ ಅವರು ಒಂದು ಸ್ವಲ್ಪ ಯೂಸ್ ಮಾಡಿದ್ರೆ ಗೊತ್ತಾಗುತ್ತೆ ಅಂತ ನನ್ನ ಅಭಿಪ್ರಾಯ.
ಒಟ್ಟು ಈ ಪ್ರತ್ಯಕ್ಷ ನಮ್ಮ ಕಣ್ಣು ಮುಂದೆನೇ ಇರುತ್ತ.
ಈಗ ಇದು ನನಗಂತೂ 100ಕ್ಕೆ 100 ಇದ್ರ ಮೇಲೆ ವಿಶ್ವಾಸ ಐತಿ.
ಹಾ ಸರ್.
ಈಗ ಇದನ್ನ ವಿಶ್ವಾಸ ಮಾಡ್ಕೋಬೇಕು ಅವ್ರಂದ್ರೆ ಇದನ್ನ ಅವರು ಫಸ್ಟ್ಗೆ ಡಾಕ್ಟರ್ ಸಾಯಿಲನ್ನು ಯೂಸ್ ಮಾಡಿಕೊಂಡು ಅವರು ಕೆಲಸ ಮಾಡಿದ್ರೆ ಅವ್ರಿಗೆ ಗುರ್ತಾಗುತ್ತೆ.
ಹ್ಮ್ ಹ್ಮ್
ಮುಂದಿನ ದಿನಮಾನಗಳಲ್ಲಿ ಅವರು ಇದನ್ನ ಯೂಸ್ ಮಾಡ್ಬೋದು.
ಹಾ ಸರ್. ಸರ್, ಈಗ ತಹಶೀಲ್ದಾರ್ ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ಇಲ್ಲಿನ ರೈತರಿಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ತಮ್ಮ ಸಂಪರ್ಕಿಸಲಿಕ್ಕೆ ನಿಮ್ಮ ಮೊಬೈಲ್ ನಂಬರ್ ಒಂದು ಹೇಳಿ ಸರ್.
ನಮ್ಮ ಈಗ ಗಜೇಂದ್ರಗಡದ ವಿತರಕರಾದಂಥ ಕಾಜಮೀನ್ ತಹಸೀಲ್ದಾರ್ ಅವರ ಶಾಪು ಇಲ್ಲೇ ಕಾರಡ್ಗಿ ಮಠ ದವಾಖಾನೆ ಹತ್ತಿರ ನಮ್ಮದು ಶಾಪ್, ರೈತ ಮಿತ್ರ ಅಗ್ರೋಟೆಕ್ ಆಲೈಡ್ ಸರ್ವಿಸ್ ಅಂತ ಸರ್.
ಹಾಂ ಸರ್.
ನಮ್ಮ ಮೊಬೈಲ್ ನಂಬರ್ 8550055526 ಮತ್ತು 9740555679 ಅಂತ ಸರ್.
ಎಸ್ ಸರ್, ಎಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್. ನಮಸ್ಕಾರ ಸರ್. ನಮಸ್ಕಾರ.